ಮಾತೆರೆಗ್ಲ ಸೊಲ್ಮೆಲು. ಯಾನು ಚಂದ್ರಿಕಾ. ಇನಿತ ವಿಡಿಯೋಡ್ ಯಾನ್ hair oil ಮಲ್ಪುನ ಮುಲ್ಪ ತೋಜ್ಪೊಂದುಲ್ಲೆ. ಎಂಕ್ ಕೆಲವೊಂಜಿ ಆರ್ಡರ್ ಬತ್ತಿತ್ತುಂಡು, ಅಂಚ ಯಾನ್ hair oil ಮಲ್ತೆ. ಐತ ವಿಡಿಯೋನು ನಿಕ್ಲೆಗ್ ಮುಲ್ಪ ಯಾನ್ ಶೇರ್ ಮಲ್ತೊಂದುಲ್ಲೆ. ಒಂಜಿ ವೇಳೆ ನಿಕ್ಲೆಗ್ಲ hair oil ಬೋಡಿತ್ತಂಡ ಎಂಕ್ ವಾಟ್ಸಪ್ ಮಲ್ಪ್ಲೆ 7676145218. ನಿಕ್ಲು ಬೋಡಂಡ ಇಲ್ಲಡೆ ಬತ್ತದ್ಲ ಪತ್ತೊಂದು ಪೋಲಿ, ಇಜಿಂಡ ಎಂಕ್ಲು ಕೊರಿಯರ್ಲ ಮಲ್ಪುವ. ಒಟ್ಟಾರೆ ಈ ಎಣ್ಣೆಗೆ ಯಾನ್ 21 ಬಗೆ ಪಾಡ್ದು ಎಣ್ಣೆ ಬೆಚ್ಚ ಮಲ್ತೊಂದುಲ್ಲೆ. ಮಸ್ತ್ ಎಡ್ಡೆ ಆಪುಂಡು ಈ ಎಣ್ಣೆ. ಕೂಜಲ್ದ ಒವ್ವೇ ಸಮಸ್ಯೆ ಇತ್ತಂಡಲ ನಿಕ್ಲೆಗ್ ಈ ಎಣ್ಣೆ ಸೂಟ್ ಆಪುಂಡು. ಆಲ್ ಇನ್ ಒನ್ ಎಣ್ಣೆ ಅಂತೆ ಪನೊಲಿ. ಈ ಎಣ್ಣೆನ ನಿಕ್ಲು ಡೈಲಿ ಕೂಜಲ್ಗ್ ಮಸಾಜ್ ಮಲ್ತಂಡ ಎಡ್ಡೆ ನಿದ್ರೆ ಬರ್ಪುಂಡು, ಡ್ಯಾಂಡ್ರಫ್ ಅಂತೂ ಖಂಡಿತ ಆಪುಜಿ. ಅವೇಡ್ ಬೊಕ್ಕ ಕೂಜಲ್ ತಾಲ್ನ ಇತ್ತಂಡಲ ಬೇಗ ಇತ್ತೆ ತಾಲೊಂದು ಇತ್ತಂಡ ನಿಗ್ಲೆಗ್ ಒಂಜಿ 2-3 ದಿನೊಟೆ ಅವು ರಿಸಲ್ಟ್ ತಿಕ್ಕೊಂಡು ಸ್ಟಾಪ್ ಆಪುಂಡು ಕೂಜಲ್ ತಾಲ್ನ. ತುಲೆ ಮಸ್ತ್ 21 ಬಗೆನ್ ಪಾಡ್ದು ಯಾನ್ ಮುಲ್ಪ ಈ ಎಣ್ಣೆನ್ ಮಲ್ತೊಂದುಲ್ಲೆ. ನಿಕ್ಲೆ ಒಂಜಿ ವೇಳೆ ಬೋಡಿತ್ತಂಡ ಖಂಡಿತ ವಾಟ್ಸಾಪ್ ಮಲ್ಪರೆ ಮರಪೊಡ್ಚಿ. ಮಸ್ತ್ ಹೈಜೀನ್ ಆದ್ ಈ ಆಯಿಲ್ ಯಾನ್ ಮುಲ್ಪ ಪ್ರಿಪೇರ್ ಮಲ್ತೊಂದುಲ್ಲೆ. ನೆಕ್ ಒವ್ವೇ ವಸ್ತುನ್ ಪೂರ ದೆತ್ತೊನವಿನ ಶೋಕು ದೆಕ್ಕದು ಲುಂಬುದು ಅವೇಡ್ ಬೊಕ್ಕ ಉನ್ಗಾದ್ ಬೊಕ್ಕ ಯಾನ್ ಈ ಎಣ್ಣೆನ್ ರೆಡಿ ಮಲ್ಪುನು. ನಿಕುಲು ಒಂದು ಎಣ್ಣೆನ್ ಏತ್ ಸಮಯದಿಂಡಲ ಐತ ಪರಿಮಳ ಆವಡ್ ಅತ್ತಂಡ ಅವು ಹಾಳಂತೂ ಖಂಡಿತ ಆಪುಜಿ. ಅಂಚ ನಿಕ್ಲೆಗ್ ಯಾನ್ ಉಂದೆನ್ ಮಲ್ತುದು ಕೊರ್ಪೆ. ಒಂಜಿ ವೇಳೆ ಎಣ್ಣೆ ಬೆಚ್ಚ ಅಲ್ಪ ಚೂರು ಹೆಚ್ಚು ಕಮ್ಮಿ ಆಂಡಲ ಎಣ್ಣೆ ಬೇಗ ಹಾಳಾಪುಂಡು, ಅಂಚನೆ ಐತ ಸ್ಮೆಲ್ ಚೇಂಜ್ ಆಪುಂಡು, ಡ್ಯಾಂಡ್ರಫ್ ಆಪುಜಿ, ನಿದ್ರೆ ಅಂತೂ ಬಾರಿ ಶೋಕು ಬರ್ಪುಂಡು. ಈ ಎಣ್ಣೆನ ನಿಕುಲು ಮಸಾಜ್ ಮಲ್ತಂಡ ಎಡ್ಡೆ ನಿದ್ರೆ ಬರ್ಪುಂಡು, ಕೂಜಲ್ಲ ಎಡ್ಡೆ ಉದ್ದ ಬರ್ಪುಂಡು, ಡ್ಯಾಂಡ್ರಫ್ಲ ಕಮ್ಮಿ ಆಪುಂಡು. ತುಲೆ ಏತ್ ಶೋಕಾದ್ ತೂನನೆ ಗೊತ್ತಾಪುಂಡು ಏತ್ ಶೋಕಾದ್ ಈ ಎಣ್ಣೆ ಉಂಡೊಂದು. ಅಂಚನೆ ಎಡ್ಡೆ ಕಮ್ಮೆನಲ ಉಂಡು, ಸ್ಮೆಲ್ ದಾಲ ಎಡ್ಡೆ ಇಜ್ಜಿಂದತ್ತು ಮಸ್ತ್ ಎಡ್ಡೆ ಕಮ್ಮೆನಲ ಉಂಡು. ಅಂಚನೆ ನಮ್ಮ ಮುಲ್ಪ ಮೆತ್ತೆದ ಮರ್ದ್ ಪೆದ್ದೊಲ್ದಿ ಮರ್ದ್ ಪೂರ ಮಲ್ತ್ ಕೊರ್ಪ. ನಿಕ್ಲೆಗ್ ಒಂಜಿ ವೇಳೆ ಬೋಡಿತ್ತಂಡ ಖಂಡಿತ ಕಮೆಂಟ್ಡ್ ಪನ್ಲೆ, ಇಜಿಂಡ ಎನ್ನ ವಾಟ್ಸಪ್ ನಂಬರ್ಗ್ ವಾಟ್ಸಪ್ ಮಲ್ಪಲೆ 7676145218. ನಿಕ್ಲೆಗ್ ಈ ವಿಡಿಯೋ ಹೆಲ್ಪ್ಫುಲ್ ಪಂದಾಂಡ ನನಾತ್ ಜನಕ್ ಶೇರ್ ಮಲ್ತ್ ಸಪೋರ್ಟ್ ಮಲ್ಪಲೆ. ಬೊಕ ನಿಕ್ಲೆ ಈ ವಿಡಿಯೋ ಎಂಚಾಂಡಂದ್ ಕಮೆಂಟ್ಡ್ ಪನಿಯರೆ ಮರಪೊಡ್ಚಿ, ಲೈಕ್ ಮಲ್ತದು ಸಪೋರ್ಟ್ ಮಲ್ಪಲೆ. ತುಯರತ hair oil 21 ಬಗೆ ಪಾಡ್ದು ಮಲ್ತನ hair oil all in one ಪಂದೆ ಪನೊಲಿ. ಈ ಎಣ್ಣೆನ್ ಎಡ್ಡೆ ಮಸಾಜ್ ಮಲ್ತಂಡ ಎಡ್ಡೆ ರಿಸಲ್ಟ್ ಖಂಡಿತ ತಿಕ್ಕೊಂಡು. ಸೊಲ್ಮೆಲು.